ನಿಮ್ಮ ಮೊದಲನೇ ಪ್ರಶ್ನೆ, ಕನ್ನಡಿಯನ್ನು ಕಂಡರೆ ಯಾವ ಪ್ರಾಣಿ ಹೆದರುತ್ತದೆ? ಎ ಸಿಂಹ, ಬಿ ಆನೆ, ಸಿ ಮೇಕೆ, ಡಿ ಕೋತಿ ಲಾಗೋರ್. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಕೋತಿ ಲಾಗೋರ್ ಆಗಿದೆ. ಕನ್ನಡಿಯನ್ನು ಕಂಡರೆ ಹೆದರುವ ಪ್ರಾಣಿ ಕೋತಿ. ಯಾವ ಮರದ ಬೇರು ಮನುಷ್ಯನ ದೇಹವನ್ನು ಹೋಲುತ್ತದೆ? ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ಮ್ಯಾಡಿಕೋ, ಡಿ ಸೀಬೆಕಾಯಿ. ಟೈಮ್ ಔಟ್ ಆಗಿದೆ. ನಿಮ್ಮ ಕಾಯಿ ಮ್ಯಾಂಡಿಕೋ ಆಗಿದೆ. ಮಾನವ ಥರ. ಸೊಳ್ಳೆ ಕಡಿತದಿಂದ ಯಾವ ರೋಗ ಬರುತ್ತದೆ? ಎ ಸಕ್ಕರೆ, ಬಿ ಸ್ಟೋನ್, ಸಿ ಜ್ವರ, ಡಿ ಮಲೇರಿಯಾ. ಮಲೇರಿಯಾ ಆಗಿದೆ. ನಿಮ್ಮ ಉತ್ತರ ಈಗ ಮಲೇರಿಯಾ ಆಗಿದೆ. ಮರುಭೂಮಿಯಲ್ಲಿ ಯಾವ ಸಸ್ಯ ಕಂಡುಬರುತ್ತದೆ? ಎ ಬೇವು, ಬಿ ರೋಸ್, ಸಿ ಕಳ್ಳಿ, ಡಿ ಮಾವು. ಸಿ ಕಳ್ಳಿ ಆಗಿದೆ. ಮರುಭೂಮಿಯಲ್ಲಿ ಕಳ್ಳಿ ಕಂಡುಬರುತ್ತದೆ. ವಿಶ್ವದ ಅತ್ಯಂತ ಕಠಿಣ ಪರೀಕ್ಷೆ ಯಾವ ದೇಶದಲ್ಲಿ ನಡೆಯುತ್ತದೆ? A Russia, B China, C Bharat, D Japan. China ಆಗಿದೆ. ಅತ್ಯಂತ ಕಠಿಣ ಪರೀಕ್ಷೆ ಚೀನಾ ದೇಶದಲ್ಲಿ. ಯಾವ ದೇಶವು ವಿಶ್ವದ ಅತಿ ದೊಡ್ಡ ಸ್ಮಶಾನವನ್ನು ಹೊಂದಿದೆ? A China, B India, C Iraq, D Pakistan. C Iraq ದೇಶವು ವಿಶ್ವದ ದೊಡ್ಡ ಸ್ಮಶಾನವನ್ನು ಹೊಂದಿದ. ಜಗತ್ತಿನಲ್ಲಿ ಯಾವ ದೇಶವು ಹೆಚ್ಚು ಚಹಾವನ್ನು ಸೇವಿಸುತ್ತದೆ? A Russia, B India, C Japan, D America. B India ಆಗಿದೆ. ಇಂಡಿಯಾ ದೇಶದಲ್ಲಿ ಅತಿ ಹೆಚ್ಚು ಚಹಾವನ್ನು ಕುಡಿಯುತ್ತಾರೆ. ತರಕಾರಿಗಳ ರಾಣಿ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಎಲೆಕೋಸು, ಬಿ ಕ್ಯಾರೆಟ್, ಸಿ ಈರುಳ್ಳಿ, ಡಿ ಟೊಮಾಟೊ. ನಿಮ್ಮ ಉತ್ತರ ಯಾವುದು? ಸಿ ಈರುಳ್ಳಿ ಆಗಿದೆ. ತರಕಾರಿಗಳ ರಾಣಿ ಈರುಳ್ಳಿ. ಪಾರ್ಲೆಜಿ ಯಾವ ದೇಶದ ಕಂಪನಿ ಆಗಿದೆ? A China, B India, C Nepal, D America. B India ದೇಶದ ಪಾರ್ಲೆಜಿ ಆಗಿದೆ. ನಾಯಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? A China, B Japan, C Burma, D America. C Burma ದೇಶದ ನಾಯಿ ರಾಷ್ಟ್ರೀಯ ಪ್ರಾಣಿ ಆಗಿದೆ. ನಾಯಿ ಬರ್ಮಾ ದೇಶದ ರಾಷ್ಟ್ರೀಯ ಪ್ರಾಣಿ ಆಗಿದೆ.